ನಮಸ್ಕಾರ ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಭಾರತದ ಪ್ರಮುಖ ಸರೋವರಗಳ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಸರೋವರ ಮತ್ತು ರಾಜ್ಯ. ನಾಲ್ ಸರೋವರ ಇದು ಗುಜರಾತ್ ರಾಜ್ಯದಲ್ಲಿದೆ. ದಾಲ್ ಸರೋವರ ಜಮ್ಮು ಕಾಶ್ಮೀರ ರಾಜ್ಯದಲ್ಲಿದೆ. ಅನಂತನಾಗ ಸರೋವರ ಜಮ್ಮು ಕಾಶ್ಮೀರ ರಾಜ್ಯದಲ್ಲಿದೆ. ಶೇಷನಾಗ ಸರೋವರ ಜಮ್ಮು ಕಾಶ್ಮೀರ ರಾಜ್ಯದಲ್ಲಿದೆ. ಚಿಲ್ಕಾ ಸರೋವರ ಒಡಿಸ್ಸಾ ರಾಜ್ಯದಲ್ಲಿದೆ. ಲೋನಾರ್ ಸರೋವರ ಮಹಾರಾಷ್ಟ್ರ ರಾಜ್ಯದಲ್ಲಿದೆ. ಸಾಂಬಾರ್ ಸರೋವರ ರಾಜಸ್ಥಾನದಲ್ಲಿದೆ. ಅನಾಸಾಗರ ಸರೋವರ ರಾಜಸ್ಥಾನದಲ್ಲಿದೆ. ಉದಯ ಸಾಗರ ರಾಜಸ್ಥಾನದಲ್ಲಿದೆ. ನೈನಿತಾಲ್ ಸಾಗರ ಉತ್ತರಾಖಂಡದಲ್ಲಿದೆ. ಭೀಮತಾಲ ಸಾಗರ ಉತ್ತರಾಖಂಡದಲ್ಲಿದೆ. ವೆಂಬನಾಡು ಸಾಗರ ಕೇರಳ ರಾಜ್ಯದಲ್ಲಿದೆ. ಪೆರಿಯಾರ್ ಸರೋವರ ಇದು ಕೂಡ ಕೇರಳ ರಾಜ್ಯದಲ್ಲಿದೆ. ಇವು ಪ್ರಮುಖವಾದ ಭಾರತದ ಸರೋವರಗಳು.